ನಾವು ಇವತ್ತು ಭಾರತ ದೇಶದಲ್ಲಿ 75 ವಸಂತಗಳನ್ನು ಸ್ವತಂತ್ರವಾಗಿ ಕಳೀತಾ ಇದ್ದೇವೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು ಸುಮಾರು 200 ವರ್ಷದವರೆಗೆ ನಮ್ಮನ್ನು ಆಳಿದರು. ಆ ಬ್ರಿಟಿಷರು 200 ವರ್ಷಕ್ಕಿಂತ ಪೂರ್ವದಲ್ಲಿ ಭಾರತ ದೇಶದ ಪ್ರವೇಶಕ್ಕೆ ಮೂಲ ಕಾರಣ ಅಂದರೆ ಮಸಾಲಾ ಪದಾರ್ಥಗಳ ಆಕರ್ಷಣೆ. ಈಸ್ಟ್ ಇಂಡಿಯಾ ಕಂಪನಿ ಮಸಾಲೆಯ ಪದಾರ್ಥಗಳನ್ನು ಖರೀದಿಸುವುದಕ್ಕಾಗಿ ಭಾರತಕ್ಕೆ ಬಂತು. ಈ ಮಸಾಲಾ ಪದಾರ್ಥಗಳು ಚಿನ್ನದಕ್ಕಿಂತಲೂ ಹೆಚ್ಚಿನ ಮಹತ್ವವನ್ನು ನಮ್ಮ ದೇಶದಲ್ಲಿ ಹೊಂದಿವೆ. ಅನೇಕ ಮಸಾಲಾ ಪದಾರ್ಥಗಳು ನಾವು ದಿನನಿತ್ಯ ನಮ್ಮ ಜೀವನದಲ್ಲಿ, ನಮ್ಮ ಅಡುಗೆ ಮನೆಯಲ್ಲಿ ಬಳಸ್ತೇವೆ. ಇವತ್ತು ಜನಾಬ್ ಎಸ್.ಎಚ್. ನದಾಫ್ ಅವರು ಒಂದು ಸಸ್ಯವನ್ನು ಪರಿಚಯಿಸಲಿದ್ದಾರೆ. ಅದಕ್ಕೆ ನಾನು ಕಿಚನ್ ಸ್ಟಾರ್ ಅಂತ ಹೆಸರಿಸ ಬಯಸ್ತೇನೆ. ಯಾಕಂದರೆ ಇದು ನೋಡಲು ಒಂದು ಥರ ನಕ್ಷತ್ರದ ಥರ ಕಾಣಿಸ್ತದೆ. ಇದು ಯಾವ ಸಸ್ಯ, ಇದು ನಮಗೆ ಹೇಗೆ ಉಪಯೋಗ ಆಗುತ್ತೆ, ಆಮೇಲೆ ಇದರಿಂದ ನಾವು ಪಡೆಯಬಹುದಾದಂಥ ಸದುಪಯೋಗ ಯಾವ ರೀತಿ ಅನ್ನೋದನ್ನು ನಾವು ಸಸ್ಯ ತಜ್ಞರಾದಂತಹ ಎಸ್.ಎಚ್. ನದಾಫ್ ಅವರಿಂದ ಇವತ್ತು ತಿಳಿಯೋಣ.
ನಮ್ಮ ನವರಸ ಟ್ರಸ್ಟ್ ಹಾಗೂ ಸಸ್ಯನಿಧಿ ಗ್ರೂಪ್ನಿಂದ ಎಲ್ಲ ಸದಸ್ಯರಿಗೆ ಸ್ವಾಗತ ಹಾಗೂ ಸುಸ್ವಾಗತವನ್ನು ಕೋರುತ್ತೇನೆ ಸರ್. ಇವತ್ತು ತಾವು ನೋಡ್ತಾ ಇದ್ದೀರಿ, ಇಲ್ಲಿ ಎದುರುಗಡೆ ಇಟ್ಟಿದ್ದು ಒಂದು ನಕ್ಷತ್ರದ ಆಕಾರದಲ್ಲಿ ಇರುವಂಥ ಸರ್. ಇದಕ್ಕೆ ಅಡುಗೆ ಮನೆಯ ತಾರೆ ಸರಳ ಭಾಷೆಯಲ್ಲಿ ಸರ್. ಇದಕ್ಕೆ ನಾವು ಚಕ್ರ ಮೊಗ್ಗು ಅಂತ ಕರಿತೀವಿ ಸರ್. ಚಕ್ರಾಕಾರದಲ್ಲಿ ಇರೋದರಿಂದ ಇದಕ್ಕೆ ಚಕ್ರ ಮೊಗ್ಗು ಅಂತ ಹೆಸರು ಸರ್.
ಚಕ್ರಾಕಾರನೂ ಇದೆ, ಆಮೇಲೆ ನಕ್ಷತ್ರಾಕಾರನೂ ಇದೆ.
ಹೌದು ಸರ್, ನಕ್ಷತ್ರದ ಆಕಾರದಲ್ಲಿ ಸರ್. ಸೊ ಇದಕ್ಕೆ ನಾವು ಹಿಂದಿ ಹಾಗೂ ಉರ್ದು ಭಾಷೆಯಲ್ಲಿ ಸರ್
ಹಾಂ ಸರ್.
ಅನಾಸ್ ಫೂಲ್ ಅಂತ ಕರಿತೀವಿ ಸರ್. ಅನಾಸ್ ಫೂಲ್, ಸ್ಟಾರ್ ಅನೀಸ್ ಅಂತೇಳಿ ಇಂಗ್ಲೀಷ್ ಭಾಷೆಯಲ್ಲಿ ಹೆಸರು ಸರ್. ಇದು ಸಾಕಷ್ಟು ವರ್ಷಗಳ ಹಿಂದಿನಿಂದಲೂ ನಾವು ಬಾಲ್ಯದಿಂದ ನೋಡಿದ ಹಾಗೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಸಾಲೆ ಖಾರ ತಯಾರು ಮಾಡ್ತಾರೆ, ಕುಟ್ಟಿ ತಯಾರು ಮಾಡುವಂಥ.
ಹೌದು, ಮಸಾಲ
ಆ ಮಸಾಲೆ ಖಾರದಲ್ಲಿ ಇದರದ್ದು ಒಂದು ಪ್ರಮುಖ ಘಟಕ ಸರ್. ಯಾಕಂದರೆ ಇದು ತನ್ನದೇ ಆದ ಒಂದು ವಿಶೇಷ ಗುಣಗಳನ್ನು ಹೊಂದಿದೆ ಸರ್. ಇದರ ಹೊರತಾಗಿ ಇದು ಇವಾಗ ಅಡುಗೆ ಮಾಡುವಾಗ ಬಿರಿಯಾನಿ ಇರ್ತದೆ, ಪಲಾವ್ ಇರ್ತದೆ, ಮಟನ್ ಇರ್ಬೋದು, ಅಂತ ಎಲ್ಲ ಅಡುಗೆಗಳಲ್ಲಿ ಇದನ್ನು ಬಳಸ್ತಾರೆ ಸರ್, ಬಳಸ್ತಾ ಇರ್ತಾನೆ.
ಬಳಸ್ಬೋದು.
ಇನ್ನು ಇದರ ಔಷಧ ಗುಣಗಳ ಕಡೆ ನಾವು ಬಂದಾಗ ಇದನ್ನು ನಾವು ಅಡಿಕೆ ತಿಂದ ಹಾಗೆ ತಿನ್ನಬಹುದು ಸರ್.
ಅಡಿಕೆ ಹಾಗೆ ದಿನನಿತ್ಯ.
ಊಟ ಆದಮೇಲೆ ಒಂದು ಚೂರು ನಾವು ಬಾಯಿನಲ್ಲಿ ಹಾಕೊಂಡ್ಬಿಟ್ರೆ ಇದು ಒಂದು ಸಿಹಿ ಖಾರ ರುಚಿ ಸರ್.
ಭೋಜನ ನಂತರ ಅಡಿಕೆ ಹಾಗೆ ನಾವು ಜಗಿಯಬೇಕು.
ಹಾಂ ಹೌದು ಸರ್. ಆ ರೀತಿ ಜಗಿಯೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಉತ್ತಮ ಆಗ್ತದೆ ಸರ್ ಒಂದನೇದ್ದು.
ಪಚನ ಕ್ರಿಯೆಗೆ ಮಹತ್ವ.
ಹಾಂ, ಆಮೇಲೆ ಬಾಯಿಯ ದುರ್ಗಂಧ ದೂರ ಆಗ್ತದೆ ಸರ್ ಇದನ್ನು. ಅಷ್ಟೊಂದು ಒಂದು ಪರಿಮಳ ಮತ್ತು ಸಿಹಿ ಖಾರದ ರುಚಿ ಇದೆ ಸರ್ ಅದರಲ್ಲಿ.
ಏನಾಗುತ್ತೆ ಸರ್, ನಾವು ಏನೇ ಊಟ ಮಾಡಿದರೂ ಕೂಡ ಆ ಒಂದು ಆಹಾರದ ಒಂದು ಸಣ್ಣ ಸಣ್ಣ ಅಂಶಗಳು ಹಲ್ಲುಗಳೆಲ್ಲ ಒಸಡುಗಳಲ್ಲಿ ಕೂತ್ಕೊಂಡು ಬ್ಯಾಕ್ಟೀರಿಯಾಸ್ಗಳನ್ನು ಉತ್ಪಾದನೆ ಮಾಡಿ ದುರ್ವಾಸನೆಯನ್ನು ಉಂಟು ಮಾಡ್ತವೆ.
ಹೌದು ಸರ್.
ಊಟದ ನಂತರ ನಮ್ಮ ಜನ ಮೊದಲಿನಿಂದಲೂ ತಾಂಬೂಲ ಸೇವನೆ, ಅಡಿಕೆ ಎಲ್ಲ ಸೇವಿಸ್ತೀವಿ.
ಹೌದು ಸರ್.
ದಿನನಿತ್ಯ ನಾವು ಅಡಿಕೆ ಸೇವಿಸೋದನ್ನು ಸಾಮಾನ್ಯವಾಗಿ ಕಾಣ್ತೀವಿ. ಆದರೆ ನೀವು ಇವತ್ತು ಪರಿಚಯಿಸ್ತಾ ಇರುವಂಥ ಈ ಒಂದು ನಕ್ಷತ್ರ ಆಕಾರದ ಸಸ್ಯ, ಇದಕ್ಕೆ ನಾವು
ಹೌದು ಸರ್. ಚಕ್ರ ಮೊಗ್ಗು.
ಚಕ್ರ ಮೊಗ್ಗು ಅಂತ ಕರಿತೀವಿ. ಆ ಚಕ್ರ ಮೊಗ್ಗನ್ನು ಅಡಿಕೆಯ ಹಾಗೆ ನಾವು ಜಗಿದಾಗ ನಮ್ಮಲ್ಲಿ ಬಾಯಿಯಲ್ಲಿ ದುರ್ವಾಸನೆಯನ್ನು ಹೋಗಿಸ್ತದೆ ಮತ್ತು ಜೀರ್ಣಕ್ರಿಯೆಗೆ ಸಹಕಾರಿಯಾಗ್ತದೆ.
ಹೌದು ಸರ್. ಅಂದರೆ ಜೀರ್ಣಕ್ರಿಯೆ ಅಂದ್ರೆ ಸರ್ ನಮ್ಮ ಲಾಲಾರಸವನ್ನು ಉತ್ಪಾದನೆ ಮಾಡುತ್ತೆ.
ಹಾಂ ಹಾಂ ಲಾಲಾರಸ, ಹೌದು, ಸಲೈವಾ ಪ್ರೊಡಕ್ಷನ್ಕ್ಕೆ ಪೂರಕ ಆಗ್ತದೆ.
ಬಾಯಲ್ಲಿ ನೀರು ಬರ್ತದಲ್ಲ ಸರ್, ಹೀಗಾಗಿ ಅದು. ಹೌದು ಸರ್. ಹೌದು ಸರ್. ಆಮೇಲೆ ಇದು ನಮಗೆ ಕೆಮ್ಮು ಮತ್ತು ಶ್ವಾಸ ರೋಗ ಅಂತ ಏನು ಹೇಳ್ತಾರೆ ಸರ್, ಅಂಥ ಸಂದರ್ಭದಲ್ಲಿ ಇದನ್ನು ಪೌಡ್ರ್ ಮಾಡೋದು. ಪೌಡ್ರ್ ಮಾಡಿ ಆ ಪೌಡ್ರದಲ್ಲಿ ಸ್ವಲ್ಪ ಶುದ್ಧವಾದ ಜೇನುತುಪ್ಪ ಹಾಕಿ ನಾವು ನೆಕ್ಕುವುದರಿಂದ ಕೆಮ್ಮು ಕಂಟ್ರೋಲ್ ಬರ್ತದೆ ಸರ್, ಮತ್ತು ಶ್ವಾಸ ರೋಗಗಳಲ್ಲಿ ಇದು ಪ್ರಯೋಜನಕಾರಿ ಆಗಿದೆ.
ಆಮೇಲೆ ಸರ್, ಈ ವಯಸ್ಸಾದವ್ರು ಇರ್ತಾರಲ್ಲ, ವಯಸ್ಸಾದ ನಂತರ ಬಹುಶಃ ಕೆಲವೊಂದು ರೋಗಗಳು ಬರ್ತವೆ. ಉದಾಹರಣೆಗೆ ಹೈಪರ್ ಟೆನ್ಷನ್, ಹೈ BP ಅಥವಾ ಸಕ್ಕರೆ ಕಾಯಿಲೆ, ಡಯಾಬಿಟೀಸ್, ಅಥವಾ ಕೆಲವೊಂದು ಸಲ ನೀರಡಿಕೆನೇ ಆಗಲ್ಲ, ನೀರಡಿಕೆ ಅನ್ನೋದು ಕಡಿಮೆ ಆಗಿಬಿಡ್ತದೆ, ಅಥವಾ ಬಾಯಿ ಒಣಗೋದು ಹೆಚ್ಚಾಗುತ್ತೆ, ಬಾಯಾರಿಕೆ, ಕೆಲವೊಂದು ಸಲ ಬಾಯಾರಿಕೆ ಹೆಚ್ಚಾಗುತ್ತೆ. ಆಗ ಈ ಒಂದು ಲಾಲಾರಸ ಉತ್ಪತ್ತಿನೂ ಕಡಿಮೆ ಆಗಿರುತ್ತೆ. ಆಗ ತಾವು ಹೇಳಿದಾಗ ಒಂದು ಒಳ್ಳೆಯ ಔಷಧಿಯಾಗಿ ಇದನ್ನು ಜಗದು ಉಪಯೋಗಿಸ್ಕೊಳ್ಬೋದು.
ಖಂಡಿತ ಸರ್. ಇದನ್ನು ಅಗಿದು ತಿನ್ನೋಕ್ಕಿಂತ ಅದು ನೀವು ವಯಸ್ಸಾದವ್ರು ಅಂತಾರಲ್ಲ, ಬಾಯಿನಲ್ಲಿ ಹಾಕಿ ಹಾಗೇ ಸ್ವಲ್ಪ ಬಾಯಾಡಿಸ್ಕೊತಿದ್ದು ಬಿಟ್ಟರೆ ಅದು ಲಾಲಾರಸ ಉತ್ಪನ್ನ ಆಗ್ತದೆ ಸರ್, ಬಾಯಿಗೆ ರುಚಿ ಬರ್ತದೆ ಸರ್.
ರುಚಿ ಬರ್ತದೆ. ಆಮೇಲೆ ತಾವು ಹೇಳಿದ ಹಾಗೆ ಒಂದು ಬಾಯಿಯಲ್ಲಿ ಸುವಾಸನೆಯನ್ನು ಕೊಡ್ತದೆ.
ಹೌದು ಸರ್. ಇನ್ನು ಇದಕ್ಕೆ ಜೀರ್ಣಕ್ರಿಯೆ ಉತ್ತಮ ಆಗ್ತದೆ ಅಂತ ಹೇಳಿದೆ ಸರ್. ಇನ್ನು ಅಜೀರ್ಣ ಮತ್ತು ಜೀರ್ಣಕ್ರಿಯೆ ಇನ್ನೂ ನಮಗೆ ಚೆನ್ನಾಗಿ ಆಗ್ಬೇಕಂತಂದ್ರೆ ಇದನ್ನು ನಾವು ದಿನನಿತ್ಯ ಇದ್ರದ್ದು ಚಹಾ ಮಾಡ್ಕೊಂಡು ಕುಡಿಬೋದು ಸರ್.
ಇದರದ್ದು ಚಹಾ ಮಾಡಿದಾಗ ಹೊಂಬಣ್ಣದ ಒಂದು ಚಹಾ ಭಾಳ ಚಂದ ಆಗ್ತದೆ ಸರ್, ಡಿಕಾಕ್ಷನ್ ಇದರದ್ದು.
ಹೌದು ಹೌದು ಹೌದು.
ಅದರಲ್ಲಿ ನೀವು ಸಕ್ಕರೆ ಹಾಕ್ಬೋದು, ಬೆಲ್ಲ ಹಾಕ್ಬೋದು. ಅದು ಬೇಡ ಅಂದರೆ ಆ ಕುದಿಸಿದ ಚಹಾ ಸ್ವಲ್ಪ ತಣಿದ ಮೇಲೆ, ಸ್ವಲ್ಪ ಆರಿದ ಮೇಲೆ ಜೇನುತುಪ್ಪ ಹಾಕ್ಕೊಂಡು ಕೂಡ ನೀವು ಅದನ್ನು ಸೇವನೆ ಮಾಡ್ಬೋದು. ಬೇಡ ನಮಗೆ ಶುಗರ್ ಅದಪ್ಪ ಏನೂ ಬೇಡ ಅಂದರೆ ಹಾಗೇನೂ ಕೂಡ ಸೇವನೆ ಮಾಡ್ಬೋದು.
ಸೇವನೆ ಮಾಡ್ಬೋದು.
ಈ ರೀತಿ ನಮ್ಮ ಅನುಕೂಲಕ್ಕೆ ತಕ್ಕಂತೆ
ಒಂದು ಯುಕ್ತಿಪೂರ್ವಕವಾಗಿ ನಮ್ಮ ಯಾವ ಕಾರಣಕ್ಕೆ ನಾವು ತಗೊಳ್ತಾ ಇದ್ದೀವೋ ಅದನ್ನು ತಗೋಬಹುದು.
ಆ ರೀತಿ ನಾವು ಉಪಯೋಗ ಮಾಡ್ಬೋದು.
ಮಕ್ಕಳಿಗೆ ಸ್ವಲ್ಪ ಜೇನುತುಪ್ಪದ ಜೊತೆಗೆ ನಾವು ಇದನ್ನು ಕೊಡ್ಬೋದು.
ಹೌದು ಸರ್. ಈಗ ಮಳೆಗಾಲ ಸ್ಟಾರ್ಟ್ ಆಗ್ತದೆ, ಚಳಿಗಾಲ ಬರ್ತದೆ, ಒಮ್ಮೊಮ್ಮೆ ನೆಗಡಿ ಬಂದು ಮೂಗು ಕಟ್ಕೋತದೆ ಸರ್. ಆ ಸಂದರ್ಭದಲ್ಲಿ ಇದನ್ನು ನೀರಿನಲ್ಲಿ ಹಾಕಿ ಕುದಿಸಿ ಆ ಹಬೆ ಬರ್ತದಲ್ಲ ಸರ್, ಆ ಹಬೆಗೆ ನಾವೊಂದು ಬಟ್ಟೆನೋ ಟಾವೆಲ್ಲೋ ಹಾಕ್ಕೊಂಡು ಅದನ್ನು ನಮ್ಮ ಮೂಗಿನಿಂದ ಆ ಹಬೆಯನ್ನು ಎಳೆದಾಗ ನಮ್ಮ ತಲೆ ಭಾರ ಕಡಿಮೆ ಆಗ್ತದೆ, ಮೂಗು ಸರಳ ಆಗ್ತದೆ, ಗಂಟಲು ಸರಳ ಆಗ್ತದೆ.
ಹಾಂ,
ಈ ರೀತಿ ಅದೊಂದು ಪ್ರಯೋಜನಕಾರಿ.
ಈಗ ಚಳಿಗಾಲ ಬರ್ತಾನೆ ಇದೆ ಸರ್, ಹೀಗಾಗಿ ವೀಕ್ಷಕರಿಗೆ ಅದು ತುಂಬ ಉಪಯುಕ್ತ ಆಗುತ್ತೆ. ರಾತ್ರಿ ನಾವು ವಿಕ್ಸ್ ಹಾಕಿ ಅಥವಾ ಇನ್ನೇನೋ ಮಾಡಿ ನಾವು ಸ್ಟೀಮ್ ಇನ್ಹಲೇಷನ್ನ ಮಾಡ್ತಿರ್ತೀವಿ. ಅದರ ಬದಲಾಗಿ ಇದರ ಪೌಡರನ್ನು ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ, ಕುದಿಯೋ ನೀರಲ್ಲಿ ಹಾಕಿ ಪೂರ್ಣ ಹೊದ್ಕೊಂಡು ಒಂದು ಮೂಗಿನಿಂದ ಉಸಿರೆಳೆದು ಇನ್ನೊಂದು ಮೂಗಿನಿಂದ ಬಿಟ್ಟು, ಇನ್ನೊಂದು ಮೂಗಿನಿಂದ ಉಸಿರೆಳೆದು ಇನ್ನೊಂದು ಬಿಟ್ಟು, ಹೀಗೆ ಸ್ವಲ್ಪ ಹೊತ್ತಿನವರೆಗೆ ನಾವು ಸ್ಟೀಮ್ ಇನ್ಹಲೇಷನ್ನ ಮಾಡಿಕೊಂಡಿದ್ದೇ ಆದರೆ ನಮ್ಮಲ್ಲಿ ಒಂದು ಕಂಜೆಷನ್ ಅಂತ ನಾವೇನು ಹೇಳ್ತೀವಿ, ಸೈನಸೈಟಿಸ್ ಅಂತ ನಾವೇನು ಹೇಳ್ತೀವಿ, ಆಮೇಲೆ ಥ್ರಾಟ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಅದೆಲ್ಲವೂ ಕಡಿಮೆಯಾಗಿ ನಿರಾಳವಾಗಿ ನಿದ್ರೆಯೂ ಕೂಡ ಸುಗಮವಾಗಿ ಆಗಲಿಕ್ಕೆ ಸಾಧ್ಯ.
ಹೌದು. ಇನ್ನು ಇದು ಕುದಿಸಿದ ನೀರಿದಲ್ಲ ಸರ್, ಆ ಕುದಿಸಿದ ನೀರಿನಿಂದ ನಮ್ಮ ಯುವತಿಯರಿಗೆ, ಮಹಿಳೆಯರಿಗೆ ಮೊಡವೆಗಳು ಬರ್ತಾವಲ್ಲ ಸರ್, ಈ ನೀರಿನಿಂದ ಮುಖ ತೊಳೆಯೋದ್ರಿಂದ ಆ ಮೊಡವೆಗಳಿಗೆ ಇದು ಪ್ರಯೋಜನಕಾರಿ ಅಂತ ನಾ ಹೇಳ್ತೇನೆ ಸರ್, ಕುದಿಸಿದ ನೀರು.
ಹಾಂ, ಹದಿ ವಯಸ್ಸು ಕುದಿ ಮನಸ್ಸು ಅಂತ ಹೇಳ್ತೀವಿ. ಹದಿ ವಯಸ್ಸಿನಲ್ಲಿ ಸ್ವಲ್ಪ ಸೌಂದರ್ಯದ ಬಗ್ಗೆ ಹೆಚ್ಚು ಆಸಕ್ತಿ ಇರ್ತದೆ.
ಹೀಗೆ
ಆದರೆ ಹದಿ ವಯಸ್ಸಿನಲ್ಲೇ ದೇವರು ಆ ಮೊಡವೆಗಳನ್ನ ಕೊಡ್ತಾನೆ. ಆ ಮೊಡವೆಗಳ ಗೊಡವೆ ಅವರಿಗೆ ಒಂಥರ ತಲೆನೋವಾಗಿರುತ್ತೆ. ಈ ಏನು ನಾವು ಕನ್ನಡದ ಸಂಖ್ಯೆಯನ್ನು ನೋಡ್ತೀವಿ, 12ರ ನಂತರ 13, 14, 15, 16, 17 ಮತ್ತು 18ರವರೆಗೆ, ಮತ್ತು ಅದರ ನಂತರ ಇಲ್ಲ.
ಹಾಂ ಸರ್,
ಈ ಏನೊಂದು 13ರಿಂದ 18 ಇದೆಯೋ ಇದು ಹದಿ ವಯಸ್ಸು.
ಬರೋಬರ.
ಈ ವಯಸ್ಸಿನಲ್ಲೇ ಮೊಡವೆಗಳ ಕಾಟ ಜಾಸ್ತಿ. ಹೀಗಾಗಿ ಆ ಮೊಡವೆಗಳಾದಾಗ ತಾವು ಹೇಳಿದಾಗೆ ಇದನ್ನು ಒಂದು ಸೌಂದರ್ಯವರ್ಧಕವಾಗಿ ಉಪಯೋಗಿಸ್ಬೋದು.
ಹೌದು ಸರ್. ಈ
ಇನ್ನೂ ಒಂದು ವಿಶೇಷನ ನಾನು ನೋಡಿದೆ ಸರ್, ಇದು ಕೇವಲ ಸೌಂದರ್ಯವರ್ಧಕವಾಗಿ ಉಪಯೋಗ ಅಂತೂ ಆಗುವಂಥ ಸಸ್ಯ ಇದೆ, ಆದರೆ ನೋಡಲು ಕೂಡ ತುಂಬ ಸುಂದರ ಆಗಿದೆ.
ಭಾಳ ಸುಂದರವಾಗಿ ಸರ್,
ಒಂದು ಸುಂದರವಾದಂಥ ಸಸ್ಯವನ್ನು ಇವತ್ತು ಪರಿಚಯಿಸ್ತಾ ಇದ್ದೀರಿ. ಅದರ ಜೊತೆಗೆ ಇದರ ಬೀಜಗಳನ್ನು ನಾನು ನೋಡಿದೆ, ಒಂಥರ ಹೊಂಬಣ್ಣದ ಬೀಜಗಳು, ಬಹಳ ಸುಂದರವಾದ, ಬಹಳ ಒಂದು ಸುಂದರ ಸಸ್ಯ.
ಹೊಂಬಣ್ಣದ ಬೀಜಗಳಿದಾವೆ ಸರ್, ಸುಂದರವಾದ ಬೀಜಗಳು, ಸುಂದರ ಸರ್. ಇದು ಮೊಡವೆಗಳಿಗೆ ಬರ್ತದಂಥೇಳಿ ಇವತ್ತು ನಾವು ಸೌಂದರ್ಯವರ್ಧಕದ ಕೆಲವೊಂದು ಕ್ರೀಮ್ಗಳಲ್ಲಿ ಇದನ್ನು ಉಪಯೋಗ ಮಾಡ್ತಾ ಇದ್ದಾರೆ ಸರ್.
ಹಾಂ, ನೋಡಿ,
ಆಮೇಲೆ ಟೂತ್ ಪೇಸ್ಟ್ನಲ್ಲಿ ಇದನ್ನು ಉಪಯೋಗ ಮಾಡ್ತಾ ಇದ್ದಾರೆ ಸರ್.
ಅದು ಒಂಥರ ತೀರ್ಥದಿಂದ ಬಂದರೆ, ಶಂಖದಿಂದ ಬಂದರೆ ತೀರ್ಥ ಅಂತ ಅನ್ನೋ ಹಾಗೆ ಮಾರ್ಕೆಟ್ನಲ್ಲಿ ಅದು ಮೊಲಮಾಗಿ ಬಂದ್ರೇ.
ಹೌದು ಸರ್. ಕೆಲವು ಸೌಂದರ್ಯವರ್ಧಕ ಮೇಲೆ ಇದನ್ನು ಹೂವು ತೋರಿಸಿರ್ತಾರೆ ಸರ್, ತಾವು ನೋಡಿರ್ಬೋದು ಕೆಲವೊಂದು ಪ್ಯಾಕೆಟ್ ಮೇಲೆ. ಅಂದರೆ ಸೌಂದರ್ಯವರ್ಧಕಗಳಲ್ಲಿ ಹಾಗೂ ಟೂತ್ ಪೇಸ್ಟ್ನಲ್ಲಿ ಇದನ್ನು ಸೇರಿಸ್ತಾರೆ ಇದರ ಗುಣಕ್ಕಾಗಿ ಸರ್ ಅದು.
ಸೇರಿಸಿ.
ಆಮೇಲೆ ಇದು ಏನಾಗ್ತದೆ ಸರ್,
ತಾವು ಹೇಳಿದಾಗೆ ಇದು ದಂತರಕ್ಷಕವಾಗಿ ಬಹಳ ಉಪಯುಕ್ತ ದ್ರವ್ಯ.
ಇದರದೊಂದು ಆಯಿಲ್ ತಯಾರು ಮಾಡ್ತಾರೆ ಸರ್, ಅನೀಸ್ ಆಯಿಲ್ ಅಂತೇಳಿ ಸಿಗ್ತದೆ ಸರ್ ಅದು.
ಹ್ಮ್ ಹ್ಮ್
ಅದು ದೊಡ್ಡ ದೊಡ್ಡ ಆಯುರ್ವೇದ ಅಂಗಡಿಗಳಲ್ಲಿ ಸಿಗ್ತದೆ ಸರ್ ಅದು. ಅನೀಸ್ ಆಯಿಲ್ ಇದರಿಂದ ತಯಾರು ಮಾಡಿದಂಥ ಎಣ್ಣೆಯನ್ನು ನಮ್ಮ ಸ್ನಾಯು ನೋವುಗಳು, ಮೊಳಕಾಲು ನೋವು ಅಥವಾ ಸಂಧಿ ನೋವು ಅಂತೇಳಿ ಸರ್, ಅಲ್ಲಿ ಸ್ವಲ್ಪ ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ.
ಹ್ಮ್ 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 ಅಂದರೆ ಎಕ್ಸ್ಟರ್ನಲ್ಲಿ ಅಪ್ಲೈ ಮಾಡಬೇಕು.
ಹೌದು ಸರ್, ಅಪ್ಲೈ ಆ ಎಣ್ಣೆ ಸರ್, ಆ ಎಣ್ಣೆ. ಹೀಗಾಗಿ ನೋವು ನಿವಾರಕ ಕ್ರೀಮ್ನಲ್ಲೂ ಕೂಡ ಇದರ ಬಳಕೆ ಇರ್ತದೆ ಸರ್.
ಬಳಕೆ ನೋವು ನಿವಾರಕವಾಗಿಯೂ ಆಗ್ತದೆ.
ಹೌದು ಸರ್. ಅಂದರೆ ನಮಗೆ ಸಾಮಾನ್ಯವಾಗಿ ಇದೊಂದು ಮಸಾಲೆ ಡಬ್ಬಿಯಲ್ಲಿರುವಂಥ ಪದಾರ್ಥ, ಇದರದ ಔಷಧಿ ಗುಣಗಳನ್ನು ನಾವು ನೋಡ್ತಾ ಹೋದಾಗ ಈ ರೀತಿ ಕೆಲವೊಂದು ನಮಗೆ ಎದುರುಗಡೆ ಇವು ಔಷಧಿ ಗುಣಗಳು ಕಂಡು ಬರ್ತವೆ ಸರ್. ಈ ಉದ್ದೇಶಕ್ಕಾಗಿ ತಾವು ಮೊದಲೇ ಹೇಳ್ದಂಗೆ ವಿದೇಶಿಯರು ಮುಂಚೆಯಿಂದ ನಮ್ಮ ಭಾರತಕ್ಕೆ ಬಂದಿದ್ದು ಈ ಮಸಾಲೆ ಪದಾರ್ಥಗಳ ವ್ಯಾಪಾರಕ್ಕಾಗಿ ಸರ್.
ಮುಗಿದು ಬೀಳ್ತಿತ್ತು. ಆಮೇಲೆ ಇಲ್ಲಿ ಕಡಿಮೆ ದರದಲ್ಲಿ ಖರೀದಿ ಮಾಡ್ಕೊಂಡು ಹೋಗಿ ಅಲ್ಲಿ ತಮ್ಮ ಮನಸ್ಸಿಗೆ ಬಂದ ಹಾಗೆ ಅವ್ರು ಬೇಕಿದ್ರೆ ತಗೊಳ್ರಿ, ಬೇಡ ಅಂದ್ರೆ ಬಿಡ್ರಿ, ಅವ್ರಿಗೆ ಬೇಕಾಗ್ತಿತ್ತು.
ಹೌದು ಸರ್.
ಪಾಪ ಅವ್ರು ಬಹಳ ದುಡ್ಡನ್ನು ಕೊಟ್ಟು ತಗೊಳ್ತಿದ್ರು.
ಇವತ್ತು ನಮ್ಮ ಮಾರುಕಟ್ಟೆಯಲ್ಲಿ ಸರ್ ಗುಣಮಟ್ಟದ ಮೇಲೆ ಎರಡು ಥರ ಬರ್ತಂತ ತಿಳ್ಕೊರಿ ಸರ್. ಹೂವು ಪೌಡ್ರ್ ಆಗಿರ್ತದೆ, ಅದು ಚೆನ್ನಾಗಿರೋದು 800ರಿಂದ 1000 ರೂಪಾಯಿ ಕೆಜಿ ಬೆಲೆ ಇದೆ ಸರ್ ಅದು. ಈಗ ನಾವು ಒಂದು 50 ಗ್ರಾಮ್ ಅಂತಂದರೆ ಸಾಕಷ್ಟು ಬರ್ತದೆ ಸರ್ ತೂಕ.
ನೋಡಿ,
50 ಗ್ರಾಮ್ ತಂದಿಟ್ಕೊಂಡು ನಮ್ಮ ಮನೆಯಲ್ಲಿ ನಾವು ಔಷಧಿಯಾಗಿ ಆಹಾರವಾಗಿ ಬಳಕೆಯನ್ನು ನಾವು ಈ ಚಕ್ರ ಮೊಗ್ಗವನ್ನು ಬಳಕೆ ಮಾಡಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡುವ ದೃಷ್ಟಿಯಲ್ಲಿ ಇದೊಂದು ವಿಶೇಷ ಪಾತ್ರ ವಹಿಸ್ತದೆ ಚಕ್ರ ಮೊಗ್ಗು ಅಂತೇಳಿ.
ಬಳಸಿ.
ಇದರ ಬಗ್ಗೆ ಕೆಲವೊಂದು ಸಂಕ್ಷಿಪ್ತವಾದ ಔಷಧಿ ಗುಣಗಳನ್ನು ಇವತ್ತು ನಾನು ನಮ್ಮ ವೀಕ್ಷಕರಿಗೆ ಇಟ್ಟಿದ್ದೇನೆ ಸರ್. ಹಾಗೂ ನೋಡುವಂಥ ವೀಕ್ಷಕರು ನಮ್ಮ ಚಾನಲನ್ನು ಹೆಚ್ಚೆಚ್ಚಿಗೆ ಸಬ್ಸ್ಕ್ರೈಬ್ ಮಾಡಿ ಹೆಚ್ಚಿನ ಓದುಗರಿಗೆ ತಲುಪಿಸಬೇಕಂತೇಳಿ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ ಸರ್.
ತುಂಬ ಧನ್ಯವಾದಗಳು ಸರ್, ಬಹಳ ಒಳ್ಳೆಯ ರೀತಿಯಿಂದ ಹೇಳಿದರೆ. ನಾವು ಕೇವಲ ಮಸಾಲ ಪದಾರ್ಥ ಮಾತ್ರವಾಗಿ ಇದನ್ನು ಮನೆಯಲ್ಲಿ ಇಟ್ಕೊಳ್ದೇನೆ ಔಷಧಿ ರೂಪವಾಗಿ ಕೂಡ ಬಳಸಿ ಆರೋಗ್ಯವಂತರಾಗಿ ಇರೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ.